ಎಲ್ಲರಿಗೂ Coastal Traders ಸ್ವಾಗತ. ಇವತ್ತಿನ ಡೇ ಹೇಗಿತ್ತಂತ ನೋಡೋಣ. ಸೊ ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಇವತ್ತು ಟೋಟಲಿ ಗ್ಯಾಪ್ ಅಪ್, ಅದು ದೊಡ್ಡ ಗ್ಯಾಪ್ ಅಪ್. ನೋಡಿ, ನಾವು ಮೊನ್ನೆ ಏನ್ ಝೋನ್ ಹಾಕಿ ಕಳಿಸಿದ್ವೋ ಅಂದ್ರೆ ನಿಮ್ಗೆ ಅದೇ ಝೋನ್ ಅನ್ನೇ ಮೇಂಟೈನ್ ಮಾಡಿ ಅಂತ ಹೇಳಿದ್ವಿ. ಅದೇ ಝೋನ್ ಪ್ರಕಾರದಲ್ಲಿ ಇದ್ದಂತಹ ಮಾರ್ಕೆಟ್ ನೋಡಿ ಆಕ್ಚುಲ್ ಆಗಿ ಇದ್ದಿದ್ದಲ್ಲಿ ಇಲ್ಲಿತ್ತು. ಇದು ಝೋನ್ ದಾಟಿದ್ರೆ ಮಾತ್ರ ನಾವು ಸಿ ಕಡೆ ಕೂತ್ಕೊಳ್ಳೋದು ಅಂತಿದ್ವಿ. ಆದ್ರೆ ಅದು ದಾಟಿ, ಅದನ್ನು ದಾಟಿ ಮೇಲ್ ಓಪನ್ ಆಗಿದೆ, 900 ಚಿಲ್ಲರೆಯಲ್ಲಿ ಓಪನ್ ಆಗಿದೆ. ಓಕೆ, ಅಂದ್ರೆ 300 ಪಾಯಿಂಟ್, ಆಲ್ಮೋಸ್ಟ್ 300 350 ಪಾಯಿಂಟ್ ಹತ್ರ ಓಪನ್ ಆಗಿ ಅಲ್ಲಿಂದ ನಂತರನು ತಿರ್ಗಾ ಫರ್ದರ್ ಕಂಟಿನ್ಯೂ ಆಗಕ್ಕೆ ಶುರು ಆಯ್ತು. ಅದು ಸಿ ನಲ್ಲಿ. ಸೊ ಸಿ ನಲ್ಲಿ ನಾವು ಒಂದು ಟ್ರೇಡ್ ಆಯ್ತು, ನಮ್ದು ಸಿ ನಲ್ಲಿ ಟ್ರೇಡ್ ಆಗಿದೆ. ಸೊ ಅದನ್ನ ನೀವು ಸ್ಕ್ರೀನ್ ಶಾಟ್ಸ್ ಎಲ್ಲ ನೋಡಿರ್ತೀರಿ. ಇಲ್ಲಿ ಆಲ್ರೆಡಿ ಫಸ್ಟ್ ಟಾರ್ಗೆಟ್ಗೆಲ್ಲ ಬಿದ್ದು 20 ಪಾಯಿಂಟ್ಸ್ ಎಲ್ಲ ತಗೊಂಡು ಕ್ಲೋಸ್ ಮಾಡಿದ್ವಿ. ಅದಾದ್ಮೇಲಿಂದ ನೋಡಿ ಮಾರ್ಕೆಟ್ ಫಾಲ್ ಆಗಕ್ಕೆ ಶುರು ಆಯ್ತು. ಸಿ ನಲ್ಲಿ ಇಲ್ವೇ ಇಲ್ಲ. ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಕೊನೆಗೆ ನಾವು ಪಿ ನಲ್ಲಿ ಕೊಟ್ವಿ. ಪಿ ನಲ್ಲಿ ಅದೆಷ್ಟು 92 ಮೇಲೆ ಏನೋ ಕೊಟ್ಟಿದ್ದೀವಿ. ಅದು ಬರ್ಲಿಕ್ಕೂ ಅಷ್ಟೇ, ನಾವು ಎಂಟ್ರಿ ಕೊಟ್ಟಂತ ಟೈಮು ಆಮೇಲಿಂದ ನಮ್ಗೆ ಎಂಟ್ರಿ ಸಿಕ್ಕಂತ ಟೈಮ್ಗೂ ಮೋಸ್ಟ್ಲಿ ಒಂದೂವರೆ ಗಂಟೆ ವೆಯ್ಟ್ ಮಾಡಿಸಿದೆ ಪುಟ್ ಆಪ್ಷನ್ಗೆ. ಸೊ ಕಾದು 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 ಕೊನೆಗೆ ಪುಟ್ ಆಪ್ಷನ್ ಅನ್ನ ತಗೊಂಡಿದ್ದೀವಿ. ಲೈಕ್ ನೋಡಿ, ಬೆಳಿಗ್ಗೆನೆ ಕೊಟ್ಟಿರೋದು 10:20ಕ್ಕೆ, ಓಕೆನಾ? ಸಿ ಅಲ್ಲ, ಸಾರಿ ಪಿ, 10:23ಕ್ಕೆ. ಅಲ್ಲಿಂದ ಕೊಟ್ಟಂತಹ ಟ್ರೇಡು ನಮ್ಗೆ ಎಕ್ಸಿಕ್ಯೂಟ್ ಆಗಿ ಬರಬೇಕಾದ್ರೆ ಆಲ್ಮೋಸ್ಟ್ 11:30 ಆಗಿದೆ, 1 ಅವರ್ ಬಿಟ್ಟು ಬಂದಿದೆ. ಅದಾದ್ಮೇಲಿಂದ ಅದರಲ್ಲೂ ಸಹ ಒಳ್ಳೆ ರೀತಿಯ ಟ್ರೇಡ್ ಅನ್ನೇ ಮಾಡಿದೀವಿ. ಅದ್ರದ್ದು ಸ್ಕ್ರೀನ್ ಶಾಟ್ ನಿಮ್ಮೊಟ್ಟಿಗೆ ಶೇರ್ ಮಾಡಿದೀವಿ. ಎರಡು ಟ್ರೇಡ್ ಆದ ನಂತರ ಮಾರ್ಕೆಟ್ ಅಲ್ಲಿ ಯಾವುದೇ ರೀತಿಯ ಟ್ರೇಡ್ಸ್ಗಳಿಲ್ಲ ಅಂತ ಹೇಳಿ ಲೈವ್ ಅನ್ನು ಮತ್ತೆ ನಮ್ಮ ಗ್ರೂಪ್ ಮೆಸೇಜ್ ಗ್ರೂಪ್ ಅನ್ನು ಮಧ್ಯಾಹ್ನ 1 ಗಂಟೆಗೆ ಕ್ಲೋಸ್ ಮಾಡಿ ಆಯ್ತು. ಅಲ್ಲೇ ಗೊತ್ತಾಗೋಗುತ್ತೆ ಇವತ್ತು ಏನಾಗುತ್ತೆ ಮಾರ್ಕೆಟ್ ಅಂತ. ತಿರ್ಗಾ ಈ ಕ್ಯಾಂಡಲ್ ಆಗ್ತಿದ್ದಾಗೆ ಹೇಳಿ ಆಯ್ತು, ಇನ್ ಮಾರ್ಕೆಟ್ ಎಲ್ಲೂ ಮೂವ್ ಆಗಲ್ಲ, ಕ್ಲೋಸ್ ಮಾಡಿ ಅಂತ. ಸೊ ಅದು ಪ್ರಕಾರದಲ್ಲಿ ಕ್ಲೋಸ್ ಮಾಡಿತ್ತು, ಹಾಗಾಗಿ ನಾವು ಸೇವ್ ಮಾಡಿದ್ವಿ. ಇಲ್ಲಿದ್ರೆ ನೋಡಿ ಅದು ಮಾರ್ಕೆಟ್ ಏನಾಗ್ತಿತ್ತು, ಇಲ್ಲಿ ಡೌನ್ ಬರ್ತಾ ಇದೆ, ಕರೆಕ್ಟಾ? ಈ ಲೈನ್ ಅನ್ನ ರೀಟೆಸ್ಟ್ ಮಾಡಿ ಡೌನ್ ಫಾಲ್ ಆಗ್ತಾ ಇದೆ. ಎಗೇನ್ ಪ್ರೀವಿಯಸ್ ಅಲ್ಲಿವರೆಗೆ ಇದ್ದಂತಹ ಲೋ ಅನ್ನ ಟಚ್ ಮಾಡಿದೆ, ಯಾವ್ದ್ರಲ್ಲಿ? ಸ್ಪಾಟ್ ಅಲ್ಲಿ, ಕರೆಕ್ಟ್. ಆದ್ರೆ ಅದನ್ನ ನೀವು ಆಪ್ಷನ್ಸ್ ಅಲ್ಲಿ ನೋಡಿದಾಗ, ಆಪ್ಷನ್ಸ್ ಅಲ್ಲಿ ನೋಡಿ ಅದ್ರದ್ದು ಲೋ ಟಚ್ ಆಗಿದ್ದು ತಿರ್ಗಾ ಮೇಲ್ ಹೋಗ್ಲೇ ಇಲ್ಲ. ಸೊ ಅಲ್ಲೇ ಸ್ಟಕ್ ಆಗಿ ಅಲ್ಲೇ ನಿಂತಿತ್ತು ಮಾರ್ಕೆಟ್. ಟ್ರೆಂಡ್ ಲೈನ್ ಆಗಿತ್ತು, ಟ್ರೆಂಡ್ ಲೈನ್ ಅಲ್ಲಿ ಬರ್ತಿತ್ತು ಎಷ್ಟು, 80ರಿಂದ ಒಂದು 90 ಹತ್ತತ್ತೇ ಪಾಯಿಂಟ್, ಬಟ್ ಮೂವ್ಮೆಂಟೇ ಇಲ್ಲ. ಆಯ್ತಾ? ಇಲ್ಲಿ ಮಾತ್ರ ಸ್ಪಾಟ್ ಅಲ್ಲಿ ಮಾತ್ರ ಇಲ್ಲಿಂದ ನೋಡಿ 1 ಗಂಟೆ ಕ್ಯಾಂಡಲ್ ಲೋ ಅನ್ನು ಬ್ರೇಕ್ ಆಗಿ ಇಲ್ಲಿವರೆಗೆ ಬಂದಿದೆ. ಆದ್ರೆ ಇಲ್ಲಿ 1 ಗಂಟೆ ಕ್ಯಾಂಡಲ್ ಹೈ ಅನ್ನ ಬ್ರೇಕ್ ಮಾಡ್ಲೇ ಇಲ್ಲ ಮಾರ್ಕೆಟ್. ಇದು ಮಾರ್ಕೆಟ್ ಅಲ್ಲಿ ಇರೋ ಕಂಡೀಷನ್. ಸೊ ನಾವು ಇಂಥ ಟೈಮಲ್ಲಿ ನಾವು ಟ್ರೇಡ್ ಮಾಡದೆ ಸುಮ್ಮನೆ ಇದ್ರೆ ದುಡ್ಡನ್ನ ಉಳಿಸ್ತೀವಿ, ಇಲ್ದಿದ್ರೆ ನಾವು ದುಡ್ಡನ್ನ ಕಳ್ಕೊಳ್ತೀವಿ. ಅದಕ್ಕೆ ಹೇಳೋದು, trading ಮಾಡೋದು ದೊಡ್ಡ ವಿಷಯ ಅಲ್ಲ, trading ಅನ್ನ ಯಾವಾಗ ನಿಲ್ಸ್ಬೇಕು ಅಂತ ಗೊತ್ತಿರೋದು ದೊಡ್ಡ ವಿಷಯ. ಯಾಕೆಂದ್ರೆ trading ಮಾಡೋದನ್ನ ಕರೆಕ್ಟ್ ಟೈಮ್ ನಿಲ್ಸ್ಲಿಲ್ಲ ಅಂತ ಹೇಳಿದ್ರೆ ನಾವು ಬೆಳಿಗ್ಗೆ ಮಾಡಿ ದುಡ್ಡನ್ನ ಮಧ್ಯಾಹ್ನ ಕೊಟ್ಬಿಡ್ತೀವಿ, ಅಥವಾ ಬೆಳಿಗ್ಗೆ ಪ್ರಾಫಿಟಬಲ್ ಆಗಿದ್ದವ್ರನ್ನ ಅಷ್ಟು ನಾವು ಲಾಸ್ಗೆ ಟರ್ನ್ ಆಗ್ತೀವಿ. ಬಟ್ ನಮ್ಗೆ ಅದು ಯಾವಾಗ ನಿಲ್ಸ್ಬೇಕಂತ ಕರೆಕ್ಟಾಗಿ ಗೊತ್ತಿರಬೇಕು. ಅದು ಗೊತ್ತಿಲ್ಲ ಅಂತ ಹೇಳಿದ್ರೆ ನಾವು ಟ್ರ್ಯಾಪ್ ಆಗೋದಂತೂ ಗ್ಯಾರಂಟಿ. ಯಾಕೆಂದ್ರೆ ರಿಟೇಲರ್ಗಳಿಗೆ ದುಡ್ಡು ಬರೋದು ಯಾವಾಗ? ಅದು ಅವರ ಮೂಮೆಂಟಮ್ ಇದ್ದಾಗ ನಾವು ಇದ್ವಿ ಅಂತ ಆದ್ರೆ ಅದರಲ್ಲೊಂದು trading ಅಲ್ಲಿ ದುಡ್ಡು ಬರುತ್ತೆ. ಅದು ಬಿಟ್ಟು ಮತ್ತೆ ಯಾವ್ದು ಇಲ್ಲ. ನೋಡಿ, ಇಲ್ಲಿಂದ ರಿವರ್ಸ್ ಹೋಗ್ಬೇಕಾದ್ರೆ ನಾವು ಟ್ರೇಡ್ ಮಾಡಿದ್ವಿ 87 ಅಲ್ಲಿ ತಕೊಂಡು 87 ಇಂದ ನಾವು ಈ ಒಂದು ಮೊಮೆಂಟಮ್ ಅನ್ನ ಕ್ಯಾಪ್ಚರ್ ಮಾಡಿದ್ವಿ 103ವರೆಗೆ. ಅದನ್ನು ನಿಮ್ಗೆ ಇಲ್ಲಿ ಸ್ಕ್ರೀನ್ ಶಾಟ್ಸ್ ಅಲ್ಲಿ ನೋಡ್ಬೋದು. ನೋಡಿ, 87 ಇಂದ 99, 100 ಮತ್ತೆ 108 ವರೆಗೂ ಬಂದಿದೆ. 108 ವರೆಗೂ ಬಂದಿದೆ. 108ಗೆ ಬಿಟ್ಟಿದ್ದಾರೆ ಕರೆಕ್ಟಾ ಸಿ ನಲ್ಲಿ. ಸೊ ಈ ರೀತಿ ಬರ್ಬೇಕಾದ ಟ್ರೇಡ್ ಯಾರು ಮಾಡ್ತಾರೋ ಅವ್ರು ಕ್ಲೋಸ್. ಅದು ಮೀರಿ ಯಾರೆಲ್ಲ ಒಟ್ರಾಸಿ ಟ್ರೇಡ್ ಮಾಡ್ತಾ ಇದ್ದಾರೋ ಅವ್ರು ಫುಲ್ ಟ್ರ್ಯಾಪ್ ಆಗಿರ್ತಾರೆ. ಓಕೆನಾ? ಈಗ ನಾಳೆ ಏನಾಗ್ಬೋದು ಮಾರ್ಕೆಟ್ ಅಲ್ಲಿ ಅಂತ. ಸೊ ಮಾರ್ಕೆಟ್ ಅಲ್ಲಿ ನೋಡಿ, ಈಗ ಗ್ಯಾಪ್ ಅಪ್ ಆಗಿದೆ, ಮಾರ್ಕೆಟ್ ಹ್ಯೂಜ್ ಗ್ಯಾಪ್ ಅಪ್ ಆಗಿದೆ. ಬಟ್ ಇಂಪಾರ್ಟೆಂಟ್ ಆದಂತಹ ಒಂದು ಝೋನ್ ಏನಿತ್ತು ಅದನ್ನ ಬ್ರೇಕ್ ಮಾಡಿ ನಿಂತಿದೆ. ಆ ಬ್ರೇಕ್ ಮಾಡಿ ನಿಂತಂತ ಝೋನ್ ಅನ್ನ ಈಗ ಆಲ್ರೆಡಿ ಡಬಲ್ ಬಾಟಮ್ ಮಾಡಿದೆ. ಸೊ ಈಗ ಟ್ರೆಂಡ್ ಲೈನು ಬರ್ತಾ ಇದೆ, ಇವತ್ತಿನ ಟ್ರೆಂಡ್ ಲೈನು ಬರ್ತಾ ಇದೆ. ಸೊ ನಾಳೆ ಈ ಟ್ರೆಂಡ್ ಲೈನ್ ಅನ್ನ ದಾಟಿ ನಿಂತ್ರೆ ಮಾರ್ಕೆಟ್ ಈ ಝೋನ್ ಇಂದ ಈ ಝೋನ್ ವರೆಗೆ ನಮಗೆ ಟೋಟಲಿ ಫ್ರೀ ಇದೆ. ಮಧ್ಯದಲ್ಲಿ ಒಂದೇ ಒಂದು ಪ್ರೆಸೆಂಟ್ ಡೇ ಅಂದ್ರೆ ಇವತ್ತಿನ ಹೈ ಅನ್ನ ಒಂದು ಮಾರ್ಕ್ ಮಾಡ್ಕೊಬೇಕು. ಆ ಹೈ ಅನ್ನ ಮಾತ್ರ ಅದರಲ್ಲಿ ರಿಜೆಕ್ಷನ್ ತಗೊಂಬಾರ್ದು. ಹೈ ಅನ್ನು ಬ್ರೇಕ್ ಮಾಡಿ ನಿಂತ್ರೆ ಇನ್ನೂ ಒಳ್ಳೆ ಮೊಮೆಂಟಮ್ ಸಿಗುತ್ತೆ. ಒಂದು ವೇಳೆ ಗ್ಯಾಪ್ ಡೌನ್ ಆಯ್ತಂದ್ರೆ, ಈ ಝೋನ್ ಕಿಂತನೂ ಕೆಳಗೆ ಏನಾರ ಓಪನ್ ಆಯ್ತು ಅಂತ ಹೇಳಿದ್ರೆ, ಇಲ್ಲಿ ತುಂಬಾ ಒಂದು ಡೇ ಫುಲ್ ಆಗಿದ್ದಂತಹ ಮಾರ್ಕೆಟ್ ಇಲ್ಲಿ ಸ್ಟ್ರಾಂಗ್ ಆಗಿ ಒಂದು ಪೊಸಿಷನಿಂಗ್ ಇರುತ್ತೆ. ಆ ಪೊಸಿಷನಿಂಗ್ ಅಲ್ಲಿ ಅದನ್ನ ಕನ್ವರ್ಷನ್ ಇಲ್ಲಿಂದ ಪೊಸಿಷನಿಂಗ್ ಅನ್ನ ಬಂದ ಮೇಲಿಂದ ಮಾರ್ಕೆಟ್ ರೀಟೆಸ್ಟ್ ಆಗಿ ಹೋಗುತ್ತಾ ಅಂತ ನೋಡ್ಬೇಕು. ಸೊ ಈಗ ಮೊನ್ನೆದು ಯಾವುದು ಗುರುವಾರ 14ನೇ ತಾರೀಕದ್ದು ಕ್ಯಾಂಡಲ್ ಇಂಪಾರ್ಟೆಂಟ್ ಆಗುತ್ತೆ. ಅಂಡ್ ಈಗ ಇವತ್ತಿನ ಕ್ಯಾಂಡಲ್ ಇಂಪಾರ್ಟೆಂಟ್ ಆಗುತ್ತೆ. ಇದೆರಡನ್ನು ಮೀರಿ ಮಾರ್ಕೆಟ್ ಬಂತ ಅಂತ ಹೇಳಿದ್ರೆ ಒಂದು ಮೂಮೆಂಟಮ್ ಇರುತ್ತೆ. ಇಲ್ದಿದ್ರೆ ಇದೆರಡರ ಮಧ್ಯದಲ್ಲಿ ಏನಾರ ಮಾರ್ಕೆಟ್ ಸಿಕ್ಕಾಕೊಳ್ತು ಅಂತ ಹೇಳಿದ್ರೆ ಟೋಟಲಿ ಸೈಡ್ ವೇಸ್ ಅಲ್ಲಿ ಇರುತ್ತೆ ಮಾರ್ಕೆಟ್. ಮಾರ್ಕೆಟ್ ಏನಾಗುತ್ತೆ, ಟೋಟಲಿ ಸೈಡ್ ವೇಸ್ ಅಲ್ಲಿ ಇಲ್ಲೇ ಸಿಕ್ಕಾಕೊಬಹುದು. ಆವಾಗ ಟ್ರೇಡ್ ಅನ್ನ ಅವಾಯ್ಡ್ ಮಾಡ್ಬೇಕಾಗಿ ಬರುತ್ತೆ. ಇಲ್ದಿದ್ರೆ ನಾಳೆ ಒಳ್ಳೆ ರೀತಿಯ ಟ್ರೇಡ್ ಸಿಗ್ಬೋದು. ಸೊ ನಿಮ್ಮ ಒಂದು ರೂಲ್ಸ್ ರೆಗ್ಯುಲೇಷನ್ಸ್ ಸ್ಟಿಕ್ ಆಗಿ ಟ್ರೇಡ್ ಮಾಡಿ. ಅಂಡ್ ನಾವು ಹೇಳ್ದಾಗೆ ಮಾರ್ಕೆಟ್ ಅಲ್ಲಿ trading ಅನ್ನ ಸ್ಟಾಪ್ ಮಾಡ್ಲಿಕ್ಕೂ ಕಲಿಬೇಕು. ಆವಾಗ ನಿಮ್ಮ P&L red ಆಗಲ್ಲ. ಇಲ್ದಿದ್ರೆ ನಿಮ್ಮ P&L red ಆಗೋದಂತೂ ಗ್ಯಾರಂಟಿ. ಸೊ ಆ P&L red ಆಗಬಾರ್ದು, ಗ್ರೀನಲ್ಲೇ ಇರಬೇಕು ಅಂತ ಆದ್ರೆ ದಯವಿಟ್ಟು ನೀವು ನಿಮ್ಮ ಒಂದು ರೂಲ್ಸಿಗೆ ಸ್ಟಿಕ್ ಆಗಿ ಆ ರೂಲ್ಸ್ ಅನ್ನ ಶಿಸ್ತಾಗಿ ಫಾಲೋ ಮಾಡಿ. ಅವಾಗ ಏನಾಗುತ್ತೆ ಅಂತ ಹೇಳಿದ್ರೆ ನಿಮಗೆ ಮಾರ್ಕೆಟ್ ಅಲ್ಲಿ ಪ್ರಾಫಿಟ್ ಅನ್ನೋದು ಗ್ಯಾರಂಟಿಡ್ ಆಗುತ್ತೆ. ಸೊ ಎಲ್ಲರೂ ಪ್ರಾಫಿಟ್ ಮಾಡಿ ಒಳ್ಳೆ ರೀತಿಲಿ ಇರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ನಾಳೆ ಮತ್ತೆ ಸಿಗುವ. Bye bye.